ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ದಿನ ಆಗಿತ್ತು ಅಂತಾನೆ ಹೇಳ್ಬೋದು ವ್ಲಾಗ್ಸ್ಗಳನ್ನ ಮಾಡ್ತಾ. ಅಂಡ್ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಶಾರ್ಟ್ ಹೇರ್ ಇರೋರ್ಗೆ ಅಥವಾ ಲೆಂತಿ ಹೇರ್ ಇರೋರ್ಗೆ ಅಂಡ್ ಫ್ರಿಜ್ಜಿ ಹೇರ್ ಆಗಿರುತ್ತೆ ಒಬ್ಬೊಬ್ಬರಿಗೆ, ಅಂಡ್ ತುಂಬಾ ಡ್ರೈನೆಸ್ ಇರುತ್ತೆ ಹೇರ್ ಅಲ್ಲಿ, ಅಂಡ್ ಸ್ಪ್ಲಿಟ್ ಎಂಡ್ಸ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಆ ಒಂದು ರೀತಿ ಎಲ್ಲ ಏನಕ್ಕಾಗುತ್ತೆ, ನೀವು ಯಾವ ರೀತಿ ಹೇರ್ ಕೇರ್ ರೂಟೀನ್ ಅಲ್ಲಿ ಫಾಲೋ ಮಾಡ್ತೀರಾ, ಈ ತಪ್ಪುಗಳನ್ನ ಮಾಡಬಾರ್ದು ಅಂತ. ಮೇನ್ ಆಗಿ ಬಂದ್ಬಿಟ್ಟು ಎಲ್ರಿಗೂ ಇದೇ ಸಮಸ್ಯೆ ಇರುತ್ತೆ, ತುಂಬಾ ಡ್ರೈ ಆಗಿರೋ ತರದ್ದು ಅಥವಾ ಡ್ಯಾಂಡ್ರಫ್ ಆಗೋದು ಅಂಡ್ ಒಂಥರ ರಫ್ ಆಗಿರುತ್ತೆ ಕೂದಲು, ತುಂಬಾ ಜನ ಕೇಳ್ತಾರೆ. ಸೊ ಅದು ಯಾವ ರೀತಿ ತಪ್ಪು ಮಾಡಿದ್ರೆ ಆ ರೀತಿ ಆಗುತ್ತೆ ನಾವು ನಮ್ಮ ಹೇರ್ ಕೇರ್ ರೂಟೀನ್ ಅಲ್ಲಿ ಅಂತ ತುಂಬಾ ಜನ ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡ್ ಮಕ್ಳಾಗಿರ್ಬೋದು ಈ ಒಂದು ತಪ್ಪುಗಳನ್ನ ಮಾಡ್ತಾನೆ ಇರ್ತೀವಿ. ಅಂಡ್ ನನ್ಗೂ ತುಂಬಾ ಸಲ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಆ ಒಂದು ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು, ಕೆಲವೊಂದು ಟಿಪ್ಸ್ ಕೊಡೋಣ ಅನ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದೀನಿ. ಅಂಡ್ ನನಗೆ 972 ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಎಲ್ರಿಗೂ ತುಂಬಾ thanks. And please ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ನನ್ನ ವಿಡಿಯೋಸ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂಡ್ ವಿಡಿಯೋಸ್ ಹೇಳ್ಬೇಕಂತಂದ್ರೆ ಇವಾಗ ಪಾಪು ಅಂಬೆಗಾಲೆಲ್ಲ ಹೋಗ್ತಿದ್ದಾನೆ. ಸೊ ಹಂಗಾಗಿ ನಂಗೆ ಸ್ವಲ್ಪ ಹಿಂಸೆ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು. ಹಿಂಸೆ ಅನ್ನೋದ್ಕಿಂತ ಅವ್ನ್ ನೋಡ್ಕೊಳ್ಳೋದು, ಮನೆ ಕೆಲಸ ಮಾಡ್ಕೊಳ್ಳೋದು, ಟೈಮ್ ಸಿಗ್ತಾ ಇಲ್ಲ. ಸಿಕ್ಕಿದ ಟೈಮಲ್ಲಿ ಕೆಲ್ಸಗಳು ಮಾಡ್ಕೊಳ್ಬೇಕು ಮನೆದು. ಸೊ ಹಂಗಾಗಿ ಸ್ವಲ್ಪ ಡಿಲೇ ಆಗ್ತಾ ಇದೆ ವ್ಲಾಗ್ಸ್ಗಳನ್ನ ಅಪ್ಡೇಟ್ ಮಾಡೋದು ಅಂತ ಒಂದು ವಿಷಯನ ಶೇರ್ ಮಾಡ್ಕೊಳ್ತೀನಿ. ಗೊತ್ತಿರುತ್ತೆ ಎಲ್ರಿಗೂನು, ಹೆಣ್ಮಕ್ಳು ಅಂದ್ಮೇಲೆ ಡೈಲಿ ರೂಟೀನ್ ಮನೆ ಕೆಲ್ಸಗಳನ್ನೆಲ್ಲ ಮಾಡ್ಕೊಳ್ಬೇಕು. ಅದ್ರಲ್ಲೂ ತುಂಬಾ ವರ್ಕಿಂಗ್ ವುಮೆನ್ಸ್ ಅಥವಾ ವ್ಲಾಗರ್ಸ್ ಏನೇನಿದ್ದಾರೆ ಎಲ್ರೂನು ಮಾಡ್ಕೊಂಡು ಮ್ಯಾನೇಜ್ ಮಾಡ್ತಿದ್ದಾರೆ. ನನ್ಗೆ ಇನ್ನೂ ಅದ್ರದ್ದು ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ಕೊಂಡು ಹೋಗ್ತೀನಿ. ಅಂಡ್ ಇವತ್ತಿಂದ ಸ್ವಲ್ಪ ಮಿನಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋಣ ಅನ್ಕೊಂಡಿದೀನಿ. ಬನ್ನಿ, ಯಾಕೆ ತಡ ಮಾಡೋದಲ್ವಾ, ಈ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ನನ್ ಕೂದಲು ಬಗ್ಗೆನೂ ಹೇಳ್ಬೇಕು ಅಂತಂದ್ರೆ ತುಂಬಾ ಸಾಫ್ಟ್ ಅಂತ ಹೇಳ್ಬೋದು. ಈ ಕ್ಲಿಪ್ಗಳನ್ನೆಲ್ಲ ತುರುಬ್ ಕಟ್ ಹಾಕಿದ್ರೆ ಜಾಸ್ತಿ ನಿಲ್ಲೋದೇ ಇಲ್ಲ, ಫುಲ್ಲು ಬೇಗ ಸಾಫ್ಟ್ ಇದೆ ಅಂಡ್ ಶೈನಿಂಗ್ ಇದೆ. ಸೊ ಹಂಗಾಗಿ ಅದು ಜಾಸ್ತಿ ಕೂರೋದೇ ಇಲ್ಲ. ನಾನ್ ಯಾವ ಈ ತಪ್ಪುಗಳನ್ನ ಮಾಡಲ್ಲ. ಸೊ ಹಂಗಾಗಿ ನಿಮ್ಗೋಸ್ಕರ ಇವತ್ತು ಶೇರ್ ಮಾಡ್ಕೊಳ್ಬೇಕು. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಹರಳೆಣ್ಣೆನ ನಾವು ಸರಿಯಾದ ರೀತಿಲಿ ಯೂಸ್ ಮಾಡ್ಬೇಕು ನಮ್ಮ ಹೇರ್ಗೆ. ಶಾರ್ಟ್ ಹೇರ್ ಇರ್ಲಿ, ಲಾಂಗ್ ಹೇರ್ ಇರ್ಲಿ, ನಾವು ಈ ರೀತಿ ಹರಳೆಣ್ಣೆನ ಯೂಸ್ ಮಾಡೋದ್ರಿಂದ ಕೆಲವೊಂದ್ಸಲ ರಾಂಗ್ ಆಗಿ ಯೂಸ್ ಮಾಡ್ತೀವಿ. ಸೊ ಅದರಿಂದ ಈ ರೀತಿ ಸ್ಪ್ಲಿಟ್ ಎಂಡ್ಸ್ ಆಗೋದು, ಡ್ಯಾಂಡ್ರಫ್ ಆಗೋದು, ಹೇರ್ ಫಿಜ್ಜಿ ಅಂಡ್ ಡ್ರೈನೆಸ್ ಆಗೋ ಥರದ್ದೆಲ್ಲಾನು ಸಮಸ್ಯೆ ಆಗುತ್ತೆ. ಸೊ ಅದಕ್ಕೋಸ್ಕರ ಮೇಯ್ನ್ ಆಗಿ ತುಂಬಾ ಹೆಣ್ಮಕ್ಳಿಗೆ ಅಂಡ್ ಕೆಲವೊಬ್ರು ಗಂಡ್ ಮಕ್ಳಿಗೇನು ಟಿಪ್ಸ್ಗಳು ಯೂಸ್ ಆಗುತ್ತೆ ಅನ್ಕೊಂಡು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಸೊ ಪಾಪು ಮಲಗಿದಾನೆ, ಅವನಿದ್ದೆಲ್ಲ ಅಷ್ಟರಲ್ಲಿ ಒಂದು ವ್ಲಾಗ್ ಮಾಡ್ಕೊಳ್ಳೋಣ ಅನ್ಕೊಂಡು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಕೂತ್ಕೊಂಡಿದ್ದೀನಿ ಇವತ್ತು. ಸೊ ಬನ್ನಿ, ಯಾಕೆ ತಡ ಮಾಡೋದಲ್ವಾ. ಮೇಯ್ನ್ ಬಂದ್ಬಿಟ್ಟು ಹರಳೆಣ್ಣೆನ ನತ್ತಿಗೆ ಮಾತ್ರ ಹಾಕ್ಬೇಕು. ಯಾಕೆ ಅಂತಂದ್ರೆ ಕೆಲವೊಬ್ರಿಗೆ ತುಂಬಾ ಹೀಟ್ ಇರುತ್ತೆ, ಬಾಡಿ ಪ್ರಾಬ್ಲಮ್ಗಳು, ಅದರಿಂದ ಹಲವಾರು ಸಮಸ್ಯೆಗಳಾಗ್ತಾ ಇರುತ್ತೆ ಹೆಲ್ತ್ ಇಶ್ಯೂಸ್ ಅಲ್ಲಿ. ಅಂಡ್ ಹೆಣ್ಮಕ್ಳಿಗೆ ಎಸ್ಪೆಷಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅದರಿಂದ. ಸೊ ಹರಳೆಣ್ಣೆನ ನೀವು ನತ್ತಿಗೆ ಮಾತ್ರ ಹಾಕಿ. ತುಂಬಾ ಕೆಲವೊಬ್ಬೊಬ್ರು ಫುಲ್ಲು ಹೇರ್ ರೂಟ್ಸ್ಗಳು ಸ್ಕಾಲ್ಪಿಂದ ಫುಲ್ ನಿಮ್ಮ ಹೇರ್ ಲೆಂತ್ ಎಲ್ಲಿದೆ ಅಲ್ಲಿ ತನಕನೂ ನೀವು ಹರಳೆಣ್ಣೆನ ಅಪ್ಲೈ ಮಾಡ್ತೀರಾ. ದಯವಿಟ್ಟು ಆ ತಪ್ಪು ಮಾಡ್ಬಿಡಿ. ನೀವು ಈ ರೀತಿ ಮಾಡೋದ್ರಿಂದ ಹರಳೆಣ್ಣೆ ತಿಕ್ಕಿರುತ್ತೆ, ಗೊತ್ತಿರುತ್ತಲ್ವ, ಈ ಜೇನುತುಪ್ಪ ಏನು ಬರುತ್ತೆ ಟೆಕ್ಸ್ಚರ್, ಆ ರೀತಿ ಹರಳೆಣ್ಣೆನೂ ಇರುತ್ತೆ. ತುಂಬಾ ಹಿಂಸೆ. ಈಗ ಎಲ್ಲ ಹೇರ್ಗೂ ನೀವು ಅಪ್ಲೈ ಮಾಡ್ಕೊಂಡ್ರೆ ಹೇರ್ ವಾಶ್ ಮಾಡುವಾಗ ಜಿಡ್ಡು ಹೋಗ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಶಾಂಪುಗಳನ್ನ ಹಾಕಿ ನೀವು ಹೇರ್ ವಾಶ್ ಮಾಡ್ಕೊಳ್ತೀರಾ. ಅಂದ್ರೆ ನಿಮ್ಮ ಹೇರ್ ಅಲ್ಲಿರುವಂತ ಮಾಯಿಶ್ಚರ್ ಆಗಿರ್ಬೋದು, ಹೈಡ್ರೇಷನ್ ಆಗಿರ್ಬೋದು, ಎಲ್ಲಾನು ಫುಲ್ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಿಮ್ಮ ಹೇರ್ ಡ್ರೈ ಆಗುತ್ತೆ, ಫಿಜ್ಜಿ ತರ ಅನ್ಸುತ್ತೆ. ತುಂಬಾ ಡೇ ಎಲ್ಲಾನು ಹೊರಗಡೆ ಹೋಗಿ ಬಂದಾಗ ಸಮಾಧಾನನೇ ಇರಲ್ಲ, ಏನೋ ಒಂಥರ ಕಿರಿಕಿರಿ ಅನ್ನೋ ತರ ಆಗುತ್ತೆ. ಸೊ ದಯವಿಟ್ಟು ಎಲ್ರೂ ಹರಳೆಣ್ಣೆನ ನತ್ತಿಗೆ ಮಾತ್ರ ಯೂಸ್ ಮಾಡಿ. ಯಾರಿಗೆಲ್ಲ ಗೊತ್ತಿಲ್ಲ ಈ ಒಂದು ವಿಷಯಗಳು ಅಂಥವ್ರಿಗೆ ಈ ವಿಡಿಯೋ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ನೀವು ಯಾವತ್ತೂ ಹರಳೆಣ್ಣೆನ ನತ್ತಿಗೆ ಮಾತ್ರ ಹಾಕ್ಬೇಕು. ನಾನು ಸಹ ನತ್ತಿಗೆ ಮಾತ್ರ ಹಾಕೊಳ್ತೀನಿ. ಫುಲ್ ಹೇರ್ಗೆ ಯಾವತ್ತೂ ನಾನು ಅಪ್ಲೈ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ನನ್ನ ಹೇರ್ ಒಂದು ಶೈನಿಂಗ್ ಆಗಲಿ, ಸ್ಮೂತ್ನೆಸ್ ಆಗಲಿ ಅಂಡ್ ಈ ರೀತಿ ಎಲ್ಲಾನು ಹೆಲ್ಪ್ ಆಗ್ತಾ ಇದೆ ಇರೋದಕ್ಕೆ. ಸೊ ಇವಾಗ ಯಾಕೆ ಅಂತಂದ್ರೆ ಹರಳೆಣ್ಣೆ ಹಾಕೊಂಡು ಇವಾಗ ನಾವು ಫುಲ್ ನಮ್ಮ ಹೇರ್ ಲೆಂತ್ ಎಲ್ಲಿರುತ್ತೆ ಅಲ್ಲಿ ತನಕನೂ ಹಚ್ಕೊಂಡು, ಅಥವಾ ನಿಮ್ಮ ಸ್ಕಾಲ್ಪ್ ಎಲ್ಲಾ ಕಡೆನೂ ನೀವು ಹರಳೆಣ್ಣೆ ಹಚ್ಕೊಂಡು ಹೊರಗಡೆ ಹೋಗಿ ಬಂದ್ರೆ ಅಂದ್ರೆ ಫುಲ್ ಡಸ್ಟ್ ಎಲ್ಲ ಕೂತ್ಕೊಳ್ಳುತ್ತೆ. ಸೊ ಕೆಲವೊಂದ್ಸಲ ನಾವು ನೀಟಾಗಿ ಹೇರ್ ವಾಶ್ ಮಾಡಿದಾಗ್ಲೂ ಏನೋ ಒಂದು ಆ ಒಂದು ಥಿಕ್ನೆಸ್ ಇರುತ್ತಲ್ವಾ ಹರಳೆಣ್ಣೆದು, ಸ್ವಲ್ಪ ಜಿಡ್ಡಿದ್ರು ಆ ಡಸ್ಟ್ ಅಲ್ಲಿ ಕೂತ್ಕೊಂಡು ತುಂಬಾ ಡ್ಯಾಂಡ್ರಫ್ ಸಮಸ್ಯೆ ಆಗೋದು, ಆ ಥರದ್ದೆಲ್ಲ ಆದಾಗ ನಿಮ್ಮ ಹೇರ್ ಬಂದ್ಬಿಟ್ಟು ಹೇರ್ ಫಾಲ್ ತರ ಆಗೋದಕ್ಕೂ ಸ್ಟಾರ್ಟ್ ಆಗುತ್ತೆ. ಹೆಚ್ಚು ಕಡಿಮೆ ತುಂಬಾ ಅಂದ್ರೆ ತುಂಬಾನೇ ಡ್ಯಾಂಡ್ರಫ್ ಆದಾಗ ಫೋರ್ಹೆಡ್ ಅಲ್ಲಿ ಪಿಂಪಲ್ಸ್ ಆಗೋ ರೀತಿದಿರ್ಬೋದು ಅಂಡ್ ಆಂಕ್ನಿ ಸ್ಟಾರ್ಟ್ ಆಗೋದೆಲ್ಲ ಆಗುತ್ತೆ. ಸೊ ದಯವಿಟ್ಟು ಯಾರನ್ನ ಹರಳೆಣ್ಣೆನ ನತ್ತಿಗೆ ಬಿಟ್ಬಿಟ್ಟು ನಿಮ್ಮ ಫುಲ್ ಹೇರ್ಗೆ ನೀವು ಅಪ್ಲೈ ಮಾಡ್ಕೊಳಕ್ ಹೋಗ್ಬೇಡಿ. ಈ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಹೇರ್ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಅಂಡ್ ನಿಮ್ಮ ಆಲ್ ಓವರ್ ಹೇರ್ಗೆ ನೀವು ಕೊಬ್ಬರಿ ಎಣ್ಣೆನ, ಕೊಕೊನಟ್ ಆಯಿಲ್ನ ಬೆಚ್ಚಗೆ ಮಾಡ್ಕೊಂಡು ಹಾಕೊಳ್ಳಿ. ತುಂಬಾ ಬೆನಿಫಿಟ್ಸ್ ಇದೆ ಈ ರೀತಿ ಮಾಡೋದ್ರಿಂದ. ಯಾವತ್ತೂ ಉಗುರು ಬೆಚ್ಚಗೆ ನೀವು ಆಯಿಲ್ನ ಸ್ವಲ್ಪ ಕಾಯಿಸ್ಕೊಂಡು ನಂತರ ಹಚ್ಕೊಂಡ್ರೆ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಕೂದಲು ಸ್ಮೂತ್ ಆಗೋದಕ್ಕೆ, ಶೈನಿಂಗ್ ಆಗೋದಕ್ಕೆ ಅಂಡ್ ಹಲವಾರು ಸಮಸ್ಯೆಗಳು ಹೇರ್ದು ತುಂಬಾ ಬೇಗನೆ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುತ್ತೆ. ಹಂಗಾಗಿ ಈ ಒಂದು ಟಿಪ್ ನಿಜವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ಇವತ್ತಿಂದ ಆಲ್ಮೋಸ್ಟ್ ಫುಲ್ ಲೆಂತ್ ಎಲ್ಲಿ ತನಕ ಏರಿದೆ ಅಲ್ಲಿಗೆಲ್ಲ ನೀವು ಹರಳೆಣ್ಣೆ ಯೂಸ್ ಮಾಡ್ತೀರಿ, ದಯವಿಟ್ಟು ಇವತ್ತೇ ಸ್ಟಾಪ್ ಮಾಡಿ. ನಿಮ್ಮ ಕೂದಲನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಸ್ಕಾಲ್ಪಲ್ಲಿ ತುಂಬಾ ಥಿಕ್ನೆಸ್ ಏನಿರುತ್ತೆ ಹರಳೆಣ್ಣೆದು, ಜಿಡ್ಡು ಹೋಗ್ಲಿಲ್ಲ ಅಂದ್ರೆ ಡ್ಯಾಂಡ್ರಫ್ ಆಗೋದು, ಮತ್ತೆ ಸ್ಪ್ಲಿಟ್ ಎಂಡ್ಸ್ ಆಗೋದು ನಿಮ್ಗೆ, ಅಂಡ್ ಫುಲ್ ಹೇರ್ ಸಮಸ್ಯೆಗಳಾಗುತ್ತೆ. ಹೋಪ್ ನಿಮ್ಗೆ ಇವತ್ತು ಈ ಒಂದು ಹೇರ್ ಕೇರ್ ಟಿಪ್ ಇಷ್ಟ ಆಯ್ತು ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನೀವು ಈ ಒಂದು ಟಿಪ್ಸ್ನ ಫಾಲೋ ಮಾಡಿ ನಿಮ್ಮ ಒಂದು ಹೇರ್ ಕೇರ್ ರೂಟೀನಲ್ಲಿ ನಿಮ್ಗೆ ಒಂದು ಬ್ಯೂಟಿಫುಲ್ ಹೇರ್ ಸಿಗೋ ರೀತಿ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಮತ್ತೊಂದು ಹೊಸ ವ್ಲಾಗ್ ಅಲ್ಲಿ ಸಿಗೋಣ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ 1K ಫಾಲೋವರ್ಸ್ನ ನಾನು ಯಾವಾಗ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡ್ತೀನಿ ಅಂತ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ನಾನು ಒಳ್ಳೊಳ್ಳೆ ಕಂಟೆಂಟ್ ಬಗ್ಗೆ ವಿಡಿಯೋಸ್ ಮಾಡ್ಕೊಂಡು ಹೋಗೋ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗೋಣ. ಎಲ್ರಿಗೂ thank you, bye, thank you so much.